Daneshwari YouTube ಚಾನೆಲ್ಗೆ ಸ್ವಾಗತ. ಇಂದಿನ ಹನ್ನೆರಡು ರಾಶಿಗಳಿಗೆ ಫಲಾಫಲವನ್ನು ನೋಡುವಂತ ಸಮಯ. ನಮ್ಮ ಗುರುಗಳಾದಂಥ ಖ್ಯಾತ ಜ್ಯೋತಿಷ್ಯರು, ವಾಸ್ತುತಜ್ಞರು ಶ್ರೀ ರೇಣುಕಾ ಯಲ್ಲಮ್ಮ ಹಾಗೂ ಮಲೆ ಮಹದೇಶ್ವರರ ಆರಾಧಕರಾದಂಥ ಶ್ರೀಯುತ ಅರ್ಜುನ್ ರಾವ್ ಗುರುಜಿಯವರಿಂದ ತಿಳಿದುಕೊಳ್ಳೋಣ ಬನ್ನಿ. ಗುರುಗಳು ಇವತ್ತು ಒಂದು ವಿಶೇಷ ಮಾಹಿತಿಯನ್ನು ನೀಡಿದರೆ, ಮನೆಯ ದಾರಿದ್ರ್ಯವನ್ನು ದೂರ ಮಾಡುವಂತ ಒಂದು ಎಲ್ಲ ರಾಶಿಯವರಿಗೂ ಉಪಯುಕ್ತವಾದಂಥ ಅನುಷ್ಠಾನವನ್ನು ತಿಳಿಸಿಕೊಟ್ಟಿದ್ದಾರೆ. ಅನುಷ್ಠಾನ ಏನು ಅಂತ ನೋಡೋಣ ಬನ್ನಿ.
ಸಮಸ್ತ ನಾಡಿನ ಜನತೆಗೆ ಶ್ರೀ ರೇಣುಕಾ ಯಲ್ಲಮ್ಮ ಹಾಗೂ ಮಲೆ ಮಹದೇಶ್ವರನ ಶುಭಾಶಯಗಳು. ಬಂಧುಗಳೇ, ಈ ದಿನ ತಾರೀಕು ಒಂಬತ್ತು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದು ಬುಧವಾರ, ಉತ್ತರಾಯಣ ವಸಂತ ಋತು, ಶ್ರೀ ವಿಶ್ವಾವಸು ನಾಮ ಸಂವತ್ಸರದ ಚೈತ್ರ ಮಾಸದ ಶುಕ್ಲ ಪಕ್ಷದ ದ್ವಾದಶಿ ದಿನ. ಈ ದಿನ ಮಕೆ ನಕ್ಷತ್ರ, ಮಹಾನಕ್ಷತ್ರ ಇರುವುದರಿಂದ ತುಂಬ ಒಳ್ಳೆಯದು. ಆದಿಶಕ್ತಿ ಜಗನ್ಮಾತೆ ಸ್ವರೂಪಿಣಿಯಾಗಿರ್ತಕ್ಕಂಥ ಎಲ್ಲಮ್ಮ ಆಗಿರ್ಬೋದು, ಗ್ರಾಮದೇವತೆ ಮಾರಮ್ಮ ಆಗಿರ್ಬೋದು, ದಯವಿಟ್ಟು ಎಲ್ಲರೂ ಹೋಗಿ ಒಂದು ಸಲ ದರ್ಶನವನ್ನು ಮಾಡ್ಕೊಂಡು ಬನ್ನಿ. ಖಂಡಿತ ನಿಮಗೆಲ್ಲರಿಗೂ ಒಳ್ಳೆಯದಾಗಲಿ. ಈ ದಿನ ಶುಭಕಾಲ ಬಂದು ಒಂಬತ್ತರಿಂದ ಹತ್ತು ಮೂವತ್ತರವರೆಗೂ, ಮಧ್ಯಾಹ್ನ ಒಂದು ಮೂವತ್ತರಿಂದ ಮೂರು ಗಂಟೆವರೆಗೂ ಒಳ್ಳೆಯ ಶುಭ ಕಾಲವಿದೆ. ಬಂಧುಗಳೇ, ಆ ಕಾಲದಲ್ಲಿ ಒಳ್ಳೆ ಪೂಜೆಗಳನ್ನು ಮಾಡಿ, ಗಾಡಿಗಳನ್ನು ಪೂಜೆ ಮಾಡಿ, ಮನೆಗೆ ಹಾಲುಕ್ಸಿ, ಮತ್ತು ಯಾವ್ದಾದ್ರು ಒಂದು ಒಳ್ಳೆಯ ವಿಶೇಷವಾಗಿರ್ತಕ್ಕಂಥ ಒಂದು ಸಾನ್ನಿಧ್ಯಕ್ಕೆ ಹೋಗಿ ಬನ್ನಿ. ಖಂಡಿತ ನಿಮಗೆಲ್ಲರಿಗೂ ಒಳ್ಳೆಯದಾಗಲಿ. ಈ ದಿನ ಹನ್ನೆರಡು ರಾಶಿಯವರಿಗೆ ಫಲಾಫಲ ಯಾವ ರೀತಿ ನೋಡೋಣ ಬನ್ನಿ. ಮೊದಲಿಗೆ ಆದಿತ್ಯಾದಿ ನವಗ್ರಹಗಳನ್ನು ಮನಸ್ಸಿನಲ್ಲಿ ಪ್ರಾರ್ಥನೆ ಮಾಡುತ್ತಾ, ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಚ ಬುಧ ಶುಕ್ರ ಶನಿ ಭೇಶ್ಚ ರಾಹುವೇ ಕೇತುವೇ ನಮಃ. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಗುರುವೇ ಸರ್ವಲೋಕಾನಾಂ ಬಿಜಸೆ ಭವರೋಗಿಣಾಂ ನಿಧಯೇ ಸರ್ವವಿದ್ಯಾನಾಂ ಶ್ರೀ ದಕ್ಷಿಣಾಮೂರ್ತಯೇ ನಮೋ ನಮಃ. ಆದಿತ್ಯಾದಿ ನವಗ್ರಹಗಳನ್ನು ಮನಸ್ಸಿನಲ್ಲಿ ಪ್ರಾರ್ಥನೆ ಮಾಡುತ್ತಾ ಬಂಧುಗಳ, ಈ ದಿನ ಹನ್ನೆರಡು ರಾಶಿಯವರಿಗೆ ಫಲಾಫಲ ಯಾವ ರೀತಿ ನೋಡೋಣ ಬನ್ನಿ. ಮೊದಲಿಗೆ ಮೇಷರಾಶಿಯವರಿಗೆ ಆದರ್ಶ ಪ್ರಾಯರಾಗಿರ್ತೀರಿ, ಬೇರೆಯವರಿಗೆ ನೀವು ಸಹಾಯಸ್ತವನ್ನು ಮಾಡಿದ್ದೀರಿ, ಲವಲವಿಕೆಯಾಗಿರ್ತೀರಿ, ಖುಷಿಯಾಗಿರ್ತೀರಿ. ಈ ದಿನ ತುಂಬ ಚೆನ್ನಾಗಿದೆ. ವೃಷಭ ರಾಶಿಯವರಿಗೆ ಕೀರ್ತಿ, ಯಶಸ್ಸು, ಲಾಭ ತರ್ತಕ್ಕಂಥ ದಿನ. ತುಂಬಾ ಒಳ್ಳೆಯ ಪ್ರಯತ್ನ ಪಡಿ ಈ ದಿನ ವೃಷಭ ರಾಶಿಯವರಿಗೆ, ಖಂಡಿತವಾಗಿ ಒಳ್ಳೆಯದಾಗುತ್ತೆ. ಮಿಥುನ ರಾಶಿಯವರಿಗೆ ಬೇರೆಯವರಿಗೆ ನೀವು ಸ್ವಲ್ಪ ಎಚ್ಚರಿಕೆಯನ್ನು ವಹಿಸುವಂಥದ್ದು, ಬೇರೆಯವರಿಗೆ ನೀವು ಈ ರೀತಿ ಮಾಡಿ ಈ ರೀತಿ ಮಾಡಿ ಅಂತ ಎಚ್ಚರಿಕೆ ತಗೊಳ್ತಕ್ಕಂಥದ್ದು, ಜಾಸ್ತಿ ಕೇರ್ ತಗೊಳ್ತಕ್ಕಂಥ ದಿನ ಈ ದಿನ ನೀವು ಬೇರೆಯವರಿಗೆ, ನಿಮಗೆ ನೀವಲ್ಲ ಬೇರೆಯವರಿಗೆ. ಕಟಕ ರಾಶಿಯವರಿಗೆ ತೃಪ್ತಿ ಪಡ್ತಕ್ಕಂಥ ದಿನ ಈ ದಿನ. ನೀವು ತುಂಬ ಅಚೀವ್ಮೆಂಟ್ ಮಾಡ್ತಕ್ಕಂಥದ್ದು, ಸಂತೋಷದಾಯಕವಾಗಿರ್ತಕ್ಕಂಥದ್ದು ಈ ದಿನ. ಸಿಂಹರಾಶಿಯವರಿಗೆ ಬೇರೆಯವರಿಗೆ ನೀವು ಅನುಮಾನಾಸ್ಪದವಾಗಿ ನೋಡ್ತೀರಿ ಈ ದಿನ, ಅಷ್ಟೊಂದು ಚೆನ್ನಾಗಿಲ್ಲ. ಮಧ್ಯಾಹ್ನ ಮೂರು ಗಂಟೆ ಮೇಲೆ ತುಂಬ ಚೆನ್ನಾಗಿದೆ ನಿಮಗೆ. ಕನ್ಯಾ ರಾಶಿಯವರಿಗೆ ಕೋಪಕ್ಕೆ, ಉದ್ರೇಕಕ್ಕೆ ಮನಸ್ಸನ್ನು ಕೊಡ್ತಕ್ಕಂಥದ್ದು, ಜಗಳ ಆಗ್ತಕ್ಕಂಥದ್ದು, ಈ ಪ್ರೀತಕ್ಕೆ ಹೋಗ್ತಕ್ಕಂಥದ್ದು ಈ ರೀತಿ ಇದೆ. ಸ್ವಲ್ಪ ಸಮಾಧಾನವಾಗಿದ್ದು ಬಿಡಿ. ತುಲಾರಾಶಿಯವರಿಗೆ ವಿಚಾರವಂತರಾಗಿ, ಶೀಲವಂತರಾಗಿ, ಗುಣಶೀಲರಾಗಿ ಈ ದಿನ ಎಷ್ಟು ಸೌಮ್ಯವಾಗಿರ್ತೀರಿ ಅಂತಂದರೆ ಅಷ್ಟು ಚೆನ್ನಾಗಿರ್ತೀರ. ನಿಮ್ಮಲ್ಲಿ ಒಂದು ಒಳ್ಳೆತನ ಅನ್ನೋದನ್ನು ತೋರ್ಪಡಿಸ್ತೀರ ಬೇರೆಯವರಿಗೆ.
ವೃಶ್ಚಿಕ ರಾಶಿಯವರಿಗೆ ನೀವು ಮಾಡಿರ್ತಕ್ಕಂಥ ತಪ್ಪನ್ನು, ಹಿಂದೆ ಮಾಡಿರ್ತಕ್ಕಂಥ ತಪ್ಪನ್ನು ಮತ್ತೆ ಮೆಲುಕಾಕ್ತಕ್ಕಂಥದ್ದು, ಯೋಚನೆ ಮಾಡ್ತಕ್ಕಂಥದ್ದು, ಫೀಲಿಂಗ್ ಮಾಡ್ತಕ್ಕಂಥದ್ದು ಜಾಸ್ತಿ. ಧನುಷು ರಾಶಿಯವರಿಗೆ ಈ ದಿನ ತುಂಬ ನೋವಾಗ್ತಕ್ಕಂಥ ದಿನ. ನೀವು ಹಿಂದೆ ಆಗಿರ್ತಕ್ಕಂಥ ಘಟನೆಯನ್ನು ನೆನೆಸ್ಕೊಂಡು ಕೊರಗುವಂಥದ್ದು, ಕಣ್ಣಲ್ಲಿ ನೀರು ಹಾಕುವಂಥ ದಿನ ಈ ದಿನ. ಮಕರ ರಾಶಿಯವರಿಗೆ ಪ್ರಗತಿ ಪಥದಲ್ಲಿ ನಡೀತಕ್ಕಂಥದ್ದು ಈ ದಿನ ತುಂಬ ಚೆನ್ನಾಗಿದೆ. ಅಚೀವ್ಮೆಂಟ್ ಮಾಡ್ತಕ್ಕಂಥದ್ದು ಬಂಧುಗಳೇ ತುಂಬ ಚೆನ್ನಾಗಿದೆ. ನೀವೇನು ಮಾಡಬೇಕು ಅಂದರೆ ಅರ್ಧ ಲೀಟ್ರ್ ಎಳ್ಳೆಣ್ಣೆಯನ್ನು ಆಂಜನೇಯ ದೇವಸ್ಥಾನಕ್ಕೆ ಕೊಟ್ಬಿಟ್ಟು ಬನ್ನಿ, ಖಂಡಿತ ಒಳ್ಳೆಯದಾಗಲಿ. ಕುಂಭರಾಶಿಯವರಿಗೆ ಪ್ರೀತಿ ಪಾತ್ರರಾಗಿ ವಾತ್ಸಲ್ಯದಿಂದ ಈ ದಿನ ನಿಮ್ಮ ಮನಸ್ಸಲ್ಲಿರ್ತಕ್ಕಂಥ ಭಾವನೆಗಳನ್ನ ಅವ್ರ ಹತ್ರ ಹಂಚ್ಕೊಳ್ತೀರಿ, ಖಂಡಿತವಾಗಿ ನಿಮ್ಗೆ ಚೆನ್ನಾಗಿದೆ ಈ ದಿನ. ಮೀ ಮೀನರಾಶಿಯವರಿಗೆ ಬಂಧು ಮಿತ್ರರು ಆಗಮನವಾಗ್ತಕ್ಕಂಥ ದಿನ ಈ ದಿನ. ತುಂಬ ನೆಂಟರಿಷ್ಟರುಗಳು ಬರ್ತಕ್ಕಂಥದ್ದು, ಪುಣ್ಯಕ್ಷೇತ್ರಗಳಿಗೆ ಹೋಗ್ತಕ್ಕಂಥದ್ದು ದಿನ ಈ ದಿನ. ಬಂಧುಗಳೇ, ಈ ರೀತಿ ಹನ್ನೆರಡು ರಾಶಿಯವರಿಗೆ ಫಲಾಫಲಗಳುಂಟು. ಜಗನ್ಮಾತೆ ಸ್ವರೂಪಿಣಿಯಾಗಿರ್ತಕ್ಕಂಥ ರೇಣುಕಾ ಎಲ್ಲಮ್ಮ ನಿಮ್ಮ ಜೀವನದಲ್ಲಿ ಸುಖ, ಶಾಂತಿ, ನೆಮ್ಮದಿ, ಆರೋಗ್ಯ, ಭಾಗ್ಯ ಎಲ್ಲವನ್ನು ಕೊಟ್ಟು ಕಾಪಾಡಲಿ. ಒಳ್ಳೆಯದಾಗಲಿ ನಿಮಗೆಲ್ಲರೂ. ಲೋಕ ಸಮಸ್ತ ಸುಖಿನೋ ಭವಂತು, ಸನ್ಮಂಗಳಾನಿ ಭವಂತು, ಸರ್ವೇ ಜನ ಸುಖಿನೋ ಭವಂತು, ಸನ್ಮಂಗಳಾನಿ ಭವಂತು. ಬಂಧುಗಳೇ, ಈ ದಿನ ಈ ಹನ್ನೆರಡು ರಾಶಿಯವರಿಗೆ ಈ ದಿನ ಆಗಲಿ ಇಲ್ಲ ನಾಳೆ ಆಗಲಿ ತಾವು ಒಂದು ಅನುಷ್ಠಾನವನ್ನು ಮಾಡಿ. ಒಂದೇ ಒಂದು ಹೇಳ್ತೀನಿ, ಅದನ್ನು ದಯವಿಟ್ಟು ಮಾಡಿ. ಈಗೆಲ್ಲ ಚೈತ್ರ ಮಾಸಕ್ಕೆ ಅರಳಿ ಎಲೆಗಳೆಲ್ಲ ಉದುರ್ತಾ ಇದೆ. ಉದುರುತ್ತಾ ಇರ್ತಕ್ಕಂಥ ಯಾವ್ದಾದ್ರು ಒಂದು ಎಲೆ ಇಲ್ಲ ಉದುರಿರಲಿ, ದೇವ ಮೂಲೆ ಒಳಗಡೆ ಈಶಾನ್ಯ ಮೂಲೆ ಅಂತೀವಲ್ಲ, ಆ ಮೂಲೆಯಲ್ಲಿ ಉರಿದಿದ್ರೂ ಪರವಾಗಿಲ್ಲ, ಒಂದು ಎಲೆ ತೊಗೊಂಬನ್ನಿ. ತಗೊಬಂದು ಅದ್ರ ಮೇಲೆ ನೀವೇನಂದರೆ ಬೀಜಾಕ್ಷರಿ ಮಂತ್ರವನ್ನು ಬರೀರಿ. ಶ್ರೀಮ್ ಅಂತಾದರೂ ಬರೀರಿ, ಇಲ್ಲ ಹ್ರೀಂ ಅಂತ ಬರೀರಿ, ಇಲ್ಲ ಕ್ಲೈಮ್ ಅಂತಾದ್ರು ಬರೀರಿ, ಇಲ್ಲ ಹೈಮ್ ಅಂತಾದ್ರು ಬರೀರಿ, ಇಲ್ಲ ಸೌಹು ಅಂತ ಆದ್ರೂ ಬರೀರಿ. ಶ್ರೀಂ ಹ್ರೀಂ ಕ್ಲೀಂ ಹೈಂ ಸೌಹು ಈ ಐದು ಅಕ್ಷರಗಳಲ್ಲಿ ಯಾವುದಾದ್ರು ಒಂದು ಅಕ್ಷರವನ್ನು ಆ ಅರಳಿ ಎಲೆಯ ಮೇಲೆ ಉದುರೋಗಿರ್ತಕ್ಕಂಥ ಅರಳಿ ಎಲೆ, ಉದುರುತ್ತಾ ಇರ್ತಕ್ಕಂಥ ಅರಳಿ ಎಲೆಯನ್ನು ಹಿಡಿದುಕೊಂಡು ಅದ್ರ ಮೇಲೆ ತಗೊಂಬಂದು ಮನೆಗೆ ಗಂಧದಲ್ಲಿ ಇಲ್ಲ ವಿಭೂತಿ ಒಳಗಡೆ ಯಾವ್ದಾದ್ರು ಒಂದು ಗಂಧ, ಶ್ರೀಗಂಧದಲ್ಲಿ ಆಗಲಿ ಚಂದನದಾಗಲಿ ಯಾವುದ್ರಲ್ಲಾದ್ರು ಶ್ರೀಂ ಹ್ರೀಂ ಕ್ಲೀಂ ಐಂ ಸೋಹು, ಇಲ್ಲ ಅಂದರೆ ಈ ಐದು ಅಕ್ಷರದಲ್ಲಿ ಯಾವ್ದಾದ್ರು ಒಂದು ಶ್ರೀಂ ಇಲ್ಲ ಹ್ರೀಂ ಇಲ್ಲ ಕ್ಲೀಂ ಇಲ್ಲ ಹೈಂ ಇಲ್ಲ ಸೋಹು ಈ ಅಕ್ಷರವನ್ನು ಬರೆದುಬಿಟ್ಟು ಒಂದು ಬಟ್ಲೊಳಗಡೆ ಅಕ್ಕಿ ಇಟ್ಟು ಆ ಎಲೆಯನ್ನು, ಅರಳಿ ಎಲೆಯನ್ನು ಅದ್ರ ಮೇಲೆ ಇಟ್ಟು ನೀವು ಹನ್ನೊಂದು ದಿನ ಅನುಷ್ಠಾನವನ್ನು ಮಾಡಿ. ನಿಮ್ಮ ಮನೆಯಲ್ಲಿ ದರಿದ್ರ ಇದ್ದರೆ ಕೇಳಿ, ನಿಮ್ಮ ಮನೆ ವಾತಾವರಣ ನೋಡಿ ಎಷ್ಟು ಚೆನ್ನಾಗಿರುತ್ತೆ, ಎಷ್ಟು ಒಳ್ಳೆಯದಾಗುತ್ತೆ ಅಂತಂದರೆ ಅಷ್ಟು ಒಳ್ಳೆಯದಾಗುತ್ತೆ. ನಿಮ್ಮೆಲ್ಲರಿಗೂ ಒಳ್ಳೆಯದಾಗಲಿ. ನನ್ನ ತಾಯಿ ಜಗನ್ಮಾತೆ ಸ್ವರೂಪಿಣಿಯಾಗಿರ್ತಕ್ಕಂಥ ರೇಣುಕಾ ಎಲ್ಲಮ್ಮ ಹಾಗೂ ಮಲೈ ಮಹದೇಶ್ವರ ನಿಮ್ಮ ಜೀವನದಲ್ಲಿ ಸುಖ, ಶಾಂತಿ, ನೆಮ್ಮದಿ, ಆರೋಗ್ಯ, ಭಾಗ್ಯ ಎಲ್ಲವನ್ನೂ ಕೊಟ್ಟು ಕಾಪಾಡಲಿ. ನಿಮ್ಮೆಲ್ಲರೂ ಸುಭಿಕ್ಷವಾಗಿರಿ, ಚೆನ್ನಾಗಿರಿ. ಲೋಕ ಸಮಸ್ತ ಸುಖಿನೋ ಭವಂತು, ಸನ್ಮಂಗಳಾನಿ ಭವಂತು. ಸರ್ವೇ ಜನ ಸುಖಿನೋ ಭವಂತು, ಸನ್ಮಂಗಳಾನಿ ಭವಂತು.
ನೋಡಿದ್ರಲ್ಲ ಇಂದಿನ ಹನ್ನೆರಡು ರಾಶಿಗಳಿಗೆ ಯಾವೆಲ್ಲ ಫಲಾಫಲಗಳಿದೆ ಅಂತ. ಗುರುಗಳು ಇವತ್ತು ಒಂದು ವಿಶೇಷ ಮಾಹಿತಿಯನ್ನು ನೀಡಿದ್ರು. ಎಲ್ಲ ರಾಶಿಯವರಿಗೂ ಉಪಯುಕ್ತವಾದಂತ ಮಾಹಿತಿ ಇದು. ಮನೆಯ ದಾರಿದ್ರ್ಯವನ್ನ ದೂರ ಮಾಡುವಂತ ಅನುಷ್ಠಾನವನ್ನ ತಿಳಿಸಿಕೊಟ್ಟಿದ್ದಾರೆ. ಎಲ್ಲ ರಾಶಿಯವರು ಈ ಅನುಷ್ಠಾನವನ್ನ ಮಾಡ್ಕೊಳ್ಳಿ, ಎಲ್ಲರ ಮ- ಎಲ್ಲರಿಗೂ ಈ ಅನುಷ್ಠಾನದಿಂದ ಒಳ್ಳೆಯದಾಗ್ಲಿ ಅಂತ ಹೇಳ್ತಾ, ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. Thank you.